ಮಿನಿಮಮ್ಮು 20 ವರ್ಷ ಆಗಿರ್ಬೇಕು ಅಡಿಕೆ ತೋಟದಲ್ಲಿ. ಅಂಥ ಬೀಜನ ಫಸ್ಟು ಗೊನೆ ಬಿಟ್ಬಿಟ್ಟು 2, 3ನೇ ಗೊನೆನ ನವಂಬರ್ ತಿಂಗಳಲ್ಲಿ ಆಯ್ಕೆ ಮಾಡಬೇಕು. ನಾವು ತೆಂಗಿನ ಬೆಳೆ ಮಾಡುವ ರೈತರು ಒಂದು ಹುಷಾರು ಏನಿರಬೇಕು ಅಂದರೆ, ಆದಷ್ಟು 50 ವರ್ಷದ ಮೇಲಿರೋ ಮರದಲ್ಲೇ ಬಿತ್ತನೆ ಮಾಡಬೇಕು. ಆವಾಗ ತೆಂಗಿನ ಗಿಡ ಬೇಗ ಫಸಲು ಬರ್ತದೆ. ಮಹಾಗೋನಿ ಐತೆ, ಮಾವು ಐತೆ, ಸೀಬೆ ಇದೆ, ಸಪೋಟ ಇದೆ, ಹಲ್ಸೈತೆ. ಹಲ್ಸಲ್ಲಿ ಒಂದು 10 ಜಾತಿ ಐತೆ, ಜಮ್ನೇರ್ಲೆ ಐತೆ, ಸೀತಾಫಲ ಇದೆ, ರಾಮಫಲ ಐತೆ, ಲಿಚ್ಚಿ ಐತೆ, ಅಮೃತ್ ನೋನಿ ಐತೆ. ಸುಮಾರು ನೀವು 100 ಕೋಳಿ ಮಡಗಿರೆ ಸುಮಾರು 4ರಿಂದ 5 ಜನ ಲೇಬರ್ ಕಳೆ ಕೀಳುವಷ್ಟು ಅವು ಕಳೆ ಕ್ಲೀನ್ ಮಾಡ್ತಾಯಿದ್ವಿ. ಸಿದ್ದು ಹಲ್ಸು ಐತೆ, ರಾಮಚಂದ್ರ ಐತೆ, ತೂಪ್ಗಿರಿ ಐತೆ, ನಮ್ಮ ಲೋಕಲ್ ಐತೆ, ರೆಡ್ ಲೇಡಿ ಐತೆ, ಲಾಲ್ಬಾಗ್ ಮಧುರ ಐತೆ, ಜೈನ್ ಹಲ್ಸು ಐತೆ. ಸುಮಾರು 40 ಗಿಡ ನನ್ನ ಹತ್ರ ಐತೆ ಸರ್. ಕೆಮಿಕಲ್ ಹೊಡೆದಾರ ಹಣ್ಣು ಅಂತಂದರೆ ಹಲ್ಸೆ ಹುಣಸೆ ಇದೆ ಅನಿಸ್ತದೆ ನನ್ನ ಪ್ರಕಾರ.